ಧಾರಾಕಾರ ಮಳೆಗೆ ಬೃಹತ್ತಾದಂತಹ ಮರವೊಂದು ಧರೆಗುರುಳಿದೆ. ನವರಂಗ ಸರ್ಕಲ್ ಬಳಿ ಬುಡ ಸಮೇತ ಮರ ಬಿತ್ತು. ಮಧ್ಯರಾತ್ರಿ 2 ಗಂಟೆ ಸುಮಾರಿಗೆ ಮರ ಬಿದ್ದಿದ್ದು, ರಸ್ತೆ ಒಂದು ಬದಿಯಲ್ಲಿದ್ದ ಮರ ಮತ್ತೊಂದು ಬದಿಯವರೆಗೂ ಚಾಚಿ ಉರುಳು ಬಿದ್ದಿದೆ. ಮರ ಬಿದ್ದ ಪರಿಣಾಮ 2 ಕಾರು, 3 ಬೈಕ್ ಡ್ಯಾಮೇಜ್ ಆಗಿದೆ. ಕಾರ್ನಲ್ಲಿದ್ದವರಿಗೆ ಸಣ್ಣ ಪುಟ್ಟ ಗಾಯ ಆಗಿರುವಂತಹ ಸಾಧ್ಯತೆ ಇದೆ. ಸ್ಥಳಕ್ಕೆ ಮಲ್ಲೇಶ್ವರಂ ಸಂಚಾರ ಪೊಲೀಸರು ಭೇಟಿ ಕೊಟ್ಟರು. ಮಳೆಯಿಂದಾದಂತಹ ಅವಾಂತರ, ಧಾರಾಕಾರವಾಗಿ ಮಳೆ ಸುರಿತಾ ಇತ್ತು. ಬೃಹತ್ ಮರ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ. ಮರ ಧರೆಗುರುಳಿದ್ದು ನವರಂಗ ಸರ್ಕಲ್ ಬಳಿ ಆದಂತಹ ಘಟನೆ ಇದು. ಮಧ್ಯರಾತ್ರಿ 2 ಗಂಟೆ ಸುಮಾರಿಗೆ ಮರ ಬಿದ್ದಿದೆ. ಬೃಹತ್ತಾದಂತಹ ಮರ ಆಗಿದ್ರಿಂದ ರಸ್ತೆಯ ಒಂದು ಬದಿಯಿಂದ ಮತ್ತೊಂದು ಬದಿಯವರೆಗೂ ಚಾಚಿ ಬಿದ್ದಿದೆ ಈ ಮರ. ಪರಿಣಾಮ ಅಲ್ಲಿ ಇದ್ದಂತಹ 2 ಕಾರು, 3 ಬೈಕ್ ಡ್ಯಾಮೇಜ್ ಆಗಿದೆ. ಸಂಪೂರ್ಣವಾಗಿ ಡ್ಯಾಮೇಜ್ ಆಗಿರೋದು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ. ಜೊತೆಗೆ ಕಾರ್ನಲ್ಲಿ ಕೆಲವರು ಇದ್ರು, ಸಣ್ಣ ಪುಟ್ಟ ಅವರಿಗೆ ಗಾಯ ಕೂಡ ಆಗಿರುವಂತಹ ಸಾಧ್ಯತೆ ಇದೆ. ಮಲ್ಲೇಶ್ವರಂ ಸಂಚಾರ ಪೊಲೀಸರು ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆಯನ್ನು ನಡೆಸಿದ್ರು. ಈಗ ಮರ ತೆರವು ಕಾರ್ಯ ಕೂಡ ಆರಂಭ ಆಗ್ತಾ ಇದೆ. ಬುಡ ಸಮೇತ ಮರ ಬಿತ್ತು, ಬೃಹತ್ತಾದಂತಹ ಮರ. ಹಾಗಾಗಿ ರಸ್ತೆಯ ಈ ಕಡೆಯಿಂದ ಆ ಕಡೆಯವರೆಗೂ ಕೂಡ ಚಾಚಿದೆ. ವಾಹನಗಳು ಜಖಂ ಆಗಿದೆ. ಜೊತೆಗೆ ಕಾರ್ನಲ್ಲಿ ಕೆಲವರು ಇದ್ರು, ಅವರಿಗೆ ಸಣ್ಣ ಪುಟ್ಟ ಗಾಯ ಆಗಿದೆ ಎನ್ನುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಬೆಂಗಳೂರಿನಲ್ಲಿ ಮಳೆ ಬಂತು ಅಂತಂದ್ರೆ ಹಳೆ ಮರಗಳು ಧರೆಗುರುಳುವಂತಹ ಸುದ್ದಿಯನ್ನು ಆಗ ಕೇಳ್ತಾ ಇರ್ತೀವಿ. ಅಂದರೆ ಒಂದೇ ಒಂದು ಸಮಾಧಾನ ಅಂತಂದ್ರೆ ಯಾವುದೇ ಪ್ರಾಣಾಪಾಯ ಆಗಿಲ್ಲ, ಯಾವುದೇ ಸಮಸ್ಯೆಗಳಾಗಿಲ್ಲ. ಆದರೆ ಕಾರು, ಬೈಕ್ಗಳು ಮಾತ್ರ ಜಖಮಾಗಿದೆ. ಮಧ್ಯರಾತ್ರಿ 2 ಗಂಟೆ ಸುಮಾರಿಗೆ ಆಗಿರುವಂತಹ ಘಟನೆ ಇದು.